ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಶಾಂತಿ ಸಭೆ. ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ನಿಮಿತ್ತ ಶಾಂತಿ ಸಭೆ ಜರುಗಿತು. ಸಭೆಯಲ್ಲಿ ಗೋಕಾಕ್ ವಿಭಾಗದ ಡಿಎಸ್ಪಿ ಶ್ರೀ ರವಿ ಡಿ ನಾಯಕ್, ಹುಕ್ಕೇರಿ ತಹಶೀಲ್ದಾರ್ ಶ್ರೀ ಬಲರಾಮ್ ಕಟ್ಟಿಮನಿ, ಹುಕ್ಕೇರಿ ಪೊಲೀಸ್ ಠಾಣೆಯ ಪಿಐ ಶ್ರೀ ಮಹಾಂತೇಶ್ ಬಸಾಪುರ್ ಅವರ ನೇತೃತ್ವದಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಸಮಾಜದ ಶಾಂತಿ ಸೌಹಾರ್ದತೆ ಕಾಪಾಡುವ ದೃಷ್ಟಿಯಿಂದ ಹಬ್ಬಗಳನ್ನು ಶಿಸ್ತಿನಿಂದ ಪರಸ್ಪರ ಸಹಕಾರದೊಂದಿಗೆ ಆಚರಿಸುವಂತೆ ಕರೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಮಾಜಮುಖಿ ಗಣ್ಯರಾದ ಶ್ರೀ ಮಹಾವೀರ್ ನಿಲಜಗಿ, ಶ್ರೀ ಜಯಗೌಡ್ ಪಾಟೀಲ್, ಶ್ರೀ ಎಕೆ ಪಾಟೀಲ್, ಶ್ರೀ ಗುರುರಾಜ್ ಕುಲಕರ್ಣಿ, ಶ್ರೀ ರಾಜು ಮುನ್ನೋಳಿ, ಶ್ರೀ ಸಲೀಂ ನದಾಫ್, ಶ್ರೀ ಸುನೀಲ್ ಬೈರಣ್ಣವರ್, ಶ್ರೀ ನೇಮಿನಾಥ ಖೇಮ್ಲಾಪುರ, ಶ್ರೀ ಜ್ಯೋತಿಬಾ ದುಪ್ಪಟ್ಟೆ ಸೇರಿದಂತೆ ಅಗ್ನಿಶಾಮಕ ದಳ, ಪುರಸಭೆ, ವಿದ್ಯುತ್ ಸಹಕಾರಿ ಸಂಘದ ಅಧಿಕಾರಿಗಳು, ಹಿಂದೂ ಮುಸ್ಲಿಂ ಮುಖಂಡರು ಹಾಗೂ ವಿವಿಧ ಗಣೇಶ ಮಂಡಳಿಗಳ ಅಧ್ಯಕ್ಷ ಉಪಾಧ್ಯಕ್ಷರು ಭಾಗವಹಿಸಿದರು. ಸಭೆಯಲ್ಲಿ ಹಬ್ಬದ ಸಂದರ್ಭ ಶಾಂತಿ ಭದ್ರತೆ ಕಾಪಾಡುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಹಾಗೂ ಸ್ಥಳೀಯ ಸಂಸ್ಥೆಗಳು ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ವರದಿ ಸಂತೋಷ್ ಪಾಟೀಲ್, SP7 news Kannada, Hukkeri.
ಸಾಕಷ್ಟು ಹೇಳಿದ್ದಾರೆ. ಇದು ಗಣೇಶ ಚತುರ್ಥಿ, ಈದ್ ಮಿಲಾದ್ ಮತ್ತೆ ಉರುಸು ಮೂರು ಕಾರ್ಯಕ್ರಮಗಳಿರೋದ್ರಿಂದ ಹುಕ್ಕೇರಿ ಈದ್ ಮಿಲಾದ್ದಲ್ಲಿ ನಾವು ಪಾಲ್ಗೊಳ್ತೀವಿ, ಗಣೇಶ ಚತುರ್ಥಿಯಲ್ಲಿ ಅವ್ರು ಪಾಲ್ಗೊಳ್ತಾರೆ. ನಮಗೂ ಎಲ್ಲ ದಾವತ್ ಇರ್ತದ. ಹಿಂಗಾಗಿ ಎಲ್ಲ ಶಾಂತ ರೀತಿಯಿಂದ ನಡ್ಸ್ಕೊಂಡು ಬರ್ತೀವಿ.
ಕಾಮೆಂಟ್ ಮಾಡಿ ಸಿಕ್ಕಾಕೊಂತೀರಿ. ಹೀಗೆ ಒಂದ್ಸಲ ಏನಾದ್ರು ಇನ್ಸಿಡೆಂಟ್ ಆಯ್ತು ಅಂದ್ರೆ ನಾವು ಅಷ್ಟು ಜನ ತಗೋರ್ತೇವೆ. ಅವ್ನು ಯಾರು ಹಾಕ್ದವ್ ಯಾರು, ಅವ್ನು ಶೇರ್ ಮಾಡ್ದವ್ನು ಯಾರು, ಯಾರು ಶೇರ್ ಮಾಡಿದ್ರೆ ಅವ್ನು ಸುಮ್ಮನೆ ಇದ್ರು ಓಕೆ, ಅವ್ನು ಅಲ್ಲೇನಾದ್ರು ಕಾಮೆಂಟ್ ಮಾಡಿದ್ರೆ ಅವನಿಗೂ ತರ್ತೀವಿ. It is all ಇದೇ ನಮ್ಮ ಪೂರ್ವ ಇವತ್ತಿನ ಸಮಾಜದಲ್ಲಿ ಏನು ಅಂದ್ರೆ ಅಶಾಂತಿ ಸೃಷ್ಟಿಸ್ತಿರೋದೇ ಸೋಷಿಯಲ್ ಮೀಡಿಯಾ. ಆದ್ರೂ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕಂಡು ಕೂಡಲೇ ಇಮಿಡಿಯೇಟ್ಲಿ ಕರೆಸಿ ಅವ್ನಿಗೆ ಬಾಂಡೋರ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಕೆಲವೊಂದು ಇದರಲ್ಲಿ ಆ ಘಟನೆ ಕೇಸ್ ಕೂಡ ನಾವು ರಿಜಿಸ್ಟರ್ ಮಾಡಿದ್ವಿ. ಆಸ್ಪದ ಕೊಡಬೇಡಿ. ಅನ್ವಾಂಟೆಡ್ ಥಿಂಗ್, ನಮ್ಗೆ ಸಂಬಂಧ ಇಲ್ಲದೆ ಇರೋ ವಿಷಯ, ನಿಮ್ಗೆ ಸಂಬಂಧ ಇದ್ದ ವಿಷಯ ಇದ್ರೆ ಡೆಫಿನೆಟ್ಲಿ ಬನ್ನಿ, ನಮ್ಮ ಪೊಲೀಸ್ ಸ್ಟೇಷನ್ ಬನ್ನಿ, will take it. ನಾವು ಓಪನ್ ಆಗಿ ಹೇಳಕತ್ತೀವಿ.
ಮಧ್ಯಾಹ್ನ ನಿಮಗೆ ಎಲ್ಲ ಈಗ ಗಜಾನನ ಮತ್ತು ಈದ್ ಮಿಲಾದ್ ಎರಡನೇ ದಿನ ಇರೋದ್ರಿಂದ ಈಗ ತಾವೆಲ್ಲ ಸಲಹೆ ಕೊಟ್ರಿ. ಆಮೇಲೆ ನಮ್ಮ ಇವರು ಕುಲಕರ್ಣಿ ಅವರು ಹೇಳಿದ್ರು ಅದ್ರ ಬಗ್ಗೆ ವಿಚಾರ. ನಾವು ಎಲ್ಲರೂ ಅಣ್ಣ ತಮ್ಮಂದಿರಾಗಿ ಶಾಂತಿಯುತವಾಗಿ ಆಚರಣೆ ಮಾಡಬೇಕು ಮತ್ತು ನಮ್ಮ ಪೊಲೀಸ್ ಇಲಾಖೆ ಏನು ಇದು ಕೊಡ್ತದೆ, ಸೂಚನೆ ಕೊಡ್ತದ, ಅದನ್ನ ಪರಿಪಾಲನೆ ಮಾಡಬೇಕು. ಟೈಮಿಂಗ್ ಆಗಲಿ, ಏನು ಕೊಡ್ತಾರ ಅದನ್ನ ಅಚ್ಚುಕಟ್ಟಾಗಿ ಪಾಲಿಸ್ಬೇಕು. ಮತ್ತು ಇನ್ನೊಂದು ಹೇಳ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಕ್ರಿಯೇಟ್ ತನ ಹುಡುಗರು ಇರ್ತಾವ, ಸುಮ್ಮನೆ ಅನ್ನೆಸರಿ ಕ್ರಿಯೇಟ್ ಮಾಡ್ತಿರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರ ಇರಬೇಕು ಸೋಷಿಯಲ್ ಮೀಡಿಯಾ ಬಗ್ಗೆ. ಹಾಗೆ ಈಗ ಸಿಂಗಲ್ ವಿಂಡೋ ಹೇಳಿದ್ವಿ. ಸಿಂಗಲ್ ವಿಂಡೋ ನಾವು ನಾಳೆ ನಮ್ಮ ಕಮಿಟಿ ಮಾಡಿ ನಾವು ರಚನೆ ಮಾಡಿದ್ವಿ. ನಾಳೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತೀವಿ ಅದು ಸಿಂಗಲ್ ವಿಂಡೋ.
ಮತ್ತೇನಿರುತ್ತೆ ನೀವು ಹೇಳ್ರಿ, ಅದನ್ನ ಮಾಡಿಕೊಡ್ತೀವಿ.
ಪುರಸಭೆಯಿಂದ ಅದು ಸ್ವಚ್ಛತೆ, ಕಣಿ, ಲೈಟ್ ಎಲ್ಲ ಮಾಡಿಸ್ಬೇಕು ಅಧ್ಯಕ್ಷ.